ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವತ್ತ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡಾಕತ್ತೀನಿ ಅಂದ್ರೆ, ನಾನು ಒಂದು ವಾರದಿಂದ ಎಷ್ಟೆಲ್ಲ ಬ್ಲೌಸ್ನ ಸ್ಟಿಚಿಂಗ್ ಮಾಡಿದ್ದೀನಿ, ಹಾಗೆ ಇಷ್ಟು ಬ್ಲೌಸ್ ಹೊಲಿದ್ರೆ ಎಷ್ಟು ಅರ್ನಿಂಗ್ ಆಗ್ತೈತಿ, ಬ್ಲೌಸ್ಗಳ ರೇಟ್ ಎಷ್ಟು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡೋಕೆ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಗಳಿಗೆ ಇದರಲ್ಲಿ ಯಾವ ಬ್ಲೌಸ್ನ ನಿಮ್ಗೆ ಚೆನ್ನಾಗಿ ಆಗಿದೆ ಅಂತ ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ರೇಟ್ಗಳು ಕಡಿಮೆ ಆಯಿತು ಹೆಚ್ಚಾಯಿತು ಅಂತ ಅದು ಕೂಡ ಕಮೆಂಟ್ ಮಾಡಿರಿ. ಮತ್ತು ಯಾರಿಗಾದ್ರೂ ಬ್ಲೌಸ್ನ ಸ್ಟಿಚಿಂಗ್ ಮಾಡಿಸಿ ಕೊಡ್ಬೇಕು ಅನ್ನೋದಿದ್ರಂದ್ರೆ ನನಗೆ ಕಳಿಸ್ಕೊಡ್ಬೋದು ನೋಡ್ರಿ. ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಸ್ಕ್ರೀನ್ ಮೇಲೆಗಡೆ ನಂಬರ್ ಹಾಕಿರ್ತೀನಿ, ನನ್ನ ನಂಬರ್ಗೆ ವಾಟ್ಸಪ್ ಮಾಡಿರಿ. ಬ್ಲೌಸ್ಗಳ ಹೊಲ್ಸೋರಿದ್ರ ಮಾತ್ರ ವಾಟ್ಸಪ್ ಮಾಡಿ, ಕಾಲ್ ಬರಂಗಿಲ್ಲ, ವಾಟ್ಸಪ್ ಮಾತ್ರ ವಾಟ್ಸಪ್ ಮೆಸೇಜ್ ಮಾಡಿ. ಬರೀ ಯಾ ಎಷ್ಟೆಲ್ಲ ಬ್ಲೌಸ್ನ ಸ್ಟಿಚಿಂಗ್ ಮಾಡಿದ್ದೀನಿ, ಎಷ್ಟೆಲ್ಲ ಯಾವ ಥರ ಹೊಲ್ದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಬ್ಲೌಸ್ನ ಸ್ಟಿಚಿಂಗ್ ಮಾಡಿದ್ದೀನಿ ಒಂದು ವಾರದಲ್ಲಿ. ಇವೆಲ್ಲ ಪ್ಲೇನ್ ಬ್ಲೌಸ್ ಅದಾವ್ರಿ. ಡೈಲಿ ವೇರ್ ಸ್ಯಾರಿ ಮ್ಯಾಗ ಉಟ್ಕೋತಾರೆ ಹಳ್ಳಿ ಕಡೆ, ಈ ಥರನ ಬ್ಲೌಸ್ನ ಜಾಸ್ತಿ ಹೊಲಿಸ್ಕೋತಾರೆ. ಇವು ಏನೈತಿ ಎಂಟು ಬ್ಲೌಸ ಒಬ್ಬರು ಅದಾವ್ರೆ, ಎಂಟು ಬ್ಲೌಸ ಒಬ್ಬರು ಅದಾವ ನೋಡ್ರಿ ಇವು. ಈ ಕಟಿಂಗ್ನು ನಿಮ್ಗೆ ಶೇರ್ ಮಾಡಿದ್ದೆ ಯಾವಾಗ ಕಟಿಂಗ್ ಮಾಡ್ಕೊಂಡು ಬಂದು ತೋರಿಸಿದೆ ನೋಡ್ರಿ. ಇವು ಎಂಟು ಬ್ಲೌಸ್ ಒಬ್ಬರು ಅದಾವ್ರಿ. ಅರವತ್ತು ರೂಪಾಯಿಗೆ ಒಂದು ಬ್ಲೌಸ, ಎಂಟು ಬ್ಲೌಸಿಗೆ ಆದ್ರೆ ಎಷ್ಟು ಆಗ್ತೈತೆ ನೋಡ್ರಿ, ಎಂಟು ಬ್ಲೌಸ್ ಇದು. ಮತ್ತೆ ಇವು ಎರಡು ಬ್ಲೌಸ್ ಪ್ಲೇನ್ ಅದಾವ್ರಿ ಇವು. ಇದು ಒಂದ್ ಸ್ವಲ್ಪ ಡಿಸೈನ್ ಐತಿ ನೋಡ್ರಿ. ಇದು ಕೂಡ ಇವು ಎರಡು ಒಬ್ಬರು ಅದಾವ್ರೆ, ಇವು ಎರಡು ಎರಡು ಒಬ್ಬರು ಅದಾವ್ರೆ. ಈ ತರ ಡಿಸೈನ್ ಮಾಡಿ ನೋಡ್ರಿ. ಇದಕ್ಕ ಮನಿ ಹಚ್ಬೇಕ್ರಿ, ಇಲ್ಲಿ ಮನಿ ಹಚ್ಬೇಕು ನೋಡ್ರಿ ಇಲ್ಲಿ ಇದಕ್ಕ. ಓರಿ ಹಾ ಅದಾವಲ್ರಿ, ಮುತ್ತ ಹಚ್ಬೇಕ್ರಿ. ಮುತ್ತ ಹಚ್ಚ್ರೆ ಇಲ್ಲಿ ನೂರ ಇಪ್ಪತ್ತು ರೂಪಾಯಿ ಆಗ್ತೈತಿ ನೋಡ್ರಿ ಇದನ್ನ. ಇವು ಕೂಡ ಒಬ್ರು ಅದಾವ್ರಿ, ಇದು ಕೂಡ ನೂರ ಇಪ್ಪತ್ತು ರೂಪಾಯಿ ಆಯ್ತು ನೋಡ್ರಿ. ಇವು ಹದಿನಾಲ್ಕು ಬ್ಲೌಸ್ ಅದಾವ್ರಿ, ಒಂದ್ ಎಂಟು ಒಂದ್ ಆರು, ಹದಿನಾಲ್ಕು ಬ್ಲೌಸ್ ಅದಾವ ನೋಡ್ರಿ ಇವು. ಇವೇನೈತಿ ಅಸ್ತ್ರ ಬ್ಲೌಸ್ ಅದಾವ್ರಿ ಇವು. ಅಸ್ತ್ರ ಬ್ಲೌಸು ಈ ತರ ಕೊಳ ಐತಿ ನೋಡ್ರಿ, ಸಿಂಪಲ್ ಕೊಳ, ರೌಂಡ್ ಕೊಳ ರೀ. ಎರಡ್ ನೂರು ರೂಪಾಯಿ ಆಗ್ತೈತ್ರಿ ಇದು ರೇಟ. ಒಬ್ರು ಅದಾವ್ರಿ ಇವು ಕೂಡ ಮೂರು ಬ್ಲೌಸ್ ಒಬ್ರು ಅದಾವ್ರಿ. ಇದು ಎರಡ್ ನೂರು ರೂಪಾಯಿ ಆಗ್ತೈತಿ ನೋಡ್ರಿ ರೇಟ. ಇದು ಪ್ಲೇನ್ ಬ್ಲೌಸ್ ಐತ್ರಿ, ಏನ್ ಡಿಸೈನ್ ಮಾಡಿಲ್ಲ ರೀ. ಅಸ್ತ್ರ ಕೊಡ್ ಅಸ್ತ್ರ ಬ್ಲೌಸ್ ಕರೆ ಪ್ಲೇನ್ ಐತ್ರಿ, ಯಾಕಂದ್ರೆ ಡಿಸೈನ್ ಮಾಡ್ರ ಡಿಸೈನ್ ಐತಿವ್ರಿ. ಸಿಂಪಲ್ ಬ್ಲೌಸ್ ರೀ. ಇದು ಕೂಡ ಎರಡ್ ನೂರು ರೂಪಾಯಿ ರೇಟ್ ರೀ.
ಇದು ನೋಡ್ರಿ, ಗಡಿಗೆ ನೆಕ್ಕ ಹಾಗ ಬೋಟ್ ನೆಕ್ ಅಂತಾರಲ್ಲ ಆ ತರ ಹೊಲ್ದೀನಿ ನೋಡ್ರಿ ಇದು ಬ್ಲೌಸ. ಇದಕ್ಕೇನೈತಿ ಎರಡೂವರೆ ನೂರು ರೂಪಾಯಿ ತಗೋತೀನಿ ರೀ. ಈ ತರ ಕೊರಳು ಇಟ್ಟು ಹೊಲದ್ರ ಎರಡೂವರೆ ನೂರು ರೂಪಾಯಿ ನೋಡ್ರಿ ಇದಕ್ಕ. ಇವು ಮೂರು ಬ್ಲೌಸ್ ಏನೈತಿ ಒಬ್ಬರು ಅದಾವ್ರಿ ಇವು. ಇವು ಮೂರು ಬ್ಲೌಸ್ ಒಬ್ಬರು ಅದಾವ್ರಿ. ಇದು ಒಂದು ಬ್ಲೌಸ ಒಬ್ರದ್ದು ಐತ್ರಿ ಇದು. ಇದು ಕೂಡ ಬೋಟ್ ನೆಕ್ ಐತ್ರಿ, ಗಡಿಗೆ ನೆಕ್ ಅಂತಾರಲ್ಲ ಆ ತರ ನೋಡ್ರಿ. ಇದು ಕೂಡ ಎರಡೂವರೆ ನೂರು ರೂಪಾಯಿ ಇದಕ್ಕೂ. ಈ ಬ್ಲೌಸ್ ಏನೈತಿ ನೋಡ್ರಿ ಅವ್ರದ ತಂಗಿದ್ರಿ ಇದು. ಇದು ರೌಂಡ್ ನೆಕ್ ನೋಡ್ರಿ, ಇದಕ್ಕ ಎರಡ್ ನೂರು ರೂಪಾಯಿ ರೇಟ್ ಬಂದು ಕೂಡ ಎರಡ್ ನೂರು ರೂಪಾಯಿ ನೋಡ್ರಿ ಬ್ಲೌಸ. ಸಿಂಪಲ್ ಇದ್ರು ಕೂಡ ಇದು ಲೇಸ್ ಹಚ್ಚಿನ್ರಲ್ಲ, ರೌಂಡ್ ಕೊಡ ಐತಿ. ಲೇಸಿಂದು ನಾವು ತೆಗಿಬೇಕಾಗ್ತೈತ್ರಿ, ಅದಕ್ಕೆ ಎರಡ್ ನೂರು ರೂಪಾಯಿ ನೋಡ್ರಿ. ಅಸ್ತ್ರ ನಮ್ದೇ ಎರಡು ನೂರು ರೂಪಾಯಿ ಕಡಿಮೆ ಆಗ್ತೈತೆ ಹೆಚ್ಚಾಗ್ತೈತೆ ನೀವೇ ಕಮೆಂಟ್ ಮಾಡ್ರಿ. ನಮ್ಮ ಹಳ್ಳಿ ಕಡೆ ಇದೇ ಹೆಚ್ಚಾಗ ಹೆಚ್ಚೈತೆ ಹೆಚ್ಚಾಗ್ತೈತಿ ರೇಟ್ ಅಂತ ಹೇಳ್ತಾರೆ. ಇದು ನೋಡ್ರಿ, ಅವ್ರ ಕಸಿ ಅಷ್ಟ ಹಚ್ಕೊಂಡಿಲ್ಲ, ಸೇಮ್ ಸೇಮ್ ಐತ್ರಿ ಇದು, ಕಸಿ ಅಷ್ಟ ಇಲ್ಲ ರೀ. ಹಾಕೊಳ್ಳ ನೀಟ್ ಆಗ್ತೈತ್ರಿ. ಇದು ಸಾಫ್ಟ್ ಸಿಲ್ಕ್ ಸೀರೆ ರೀ, ಇದೇ ತರ ಬರ್ತಾರೆ, ಸ್ವಲ್ಪ ಮುದ್ದಿ ಮುದ್ದಿನ ಆಗ್ತಾವ್ರ ಜಾಸ್ತಿ. ಮತ್ತೆ ಇದಕ್ಕೆ ಅಸ್ತ್ರ ಇದ್ದಿದ್ದಿಲ್ಲ ರೀ, ಬ್ಲೌಸ್ ಪೀಸ್ ಹತ್ತಿನ ಹಚ್ಚಿನ್ರಿ. ಈ ತರ ಆಗ್ತಾವ ನೋಡ್ರಿ ಬ್ಲೌಸ್ ಪೀಸ್ ಹಚ್ಚಿರ. ಅಸ್ತ್ರ ಹಚ್ಬೇಕ್ರಿ, ನೀಟ್ ಆಗ್ತಾವ ಬ್ಲೌಸ. ನೀಟಾಗಿನೇ ಹೊಲಿತೀನಿ ನಾನು ನೋಡ್ಬೇಕಾದ್ರೆ ಸಮಾನೆ ಬರ್ತಾವ್ರಿ, ಎಲ್ಲಿ ಹೆಚ್ಚ ಕಡಿಮೆ ಆಗಲ್ಲ, ಏನಾಗಂಗಿಲ್ಲ ಬ್ಲೌಸ್ಗಳು. ಇದು ಕೂಡ ಎರಡ್ ನೂರು ರೂಪಾಯಿ ನೋಡ್ರಿ ಈ ತರ ಹೊಲದ್ರ. ಇದು ನೋಡ್ರಿ ಇವತ್ತೇ ಹೊಲ್ದಿ ನೋಡ್ರಿ ಇದನ್ನ ಬ್ಲೌಸ ಎಷ್ಟ್ ನೀಟ್ ಬಂದೈತ್ ನೋಡ್ರಿ. ಬೇಕಾದ್ರ ಇವ್ರು ಹತ್ತು ಬ್ಲೌಸ್ ಅದಾವ್ರಿ, ಒಂದ್ ಮುಗ್ಸಿನ್ರಿ, ಇದೊಂದೇ ಮುಗ್ಸಿ ನೋಡ್ರಿ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ. ನೋಡ್ರಿ ಎಷ್ಟು ನೀಟ್ ಬಂದಾವ್ರಿ. ಇನ್ನ ಬಟನ್ ಕೂಡ ಹಚ್ಚಿಲ್ರಿ ಇದಕ್ಕ ಬ್ಲೌಸಿಗೆ. ತಗೊಂಡ್ ನೋಡ್ರಿ ಎಷ್ಟ್ ಚಿಕ್ಕದಾಗಿದಾವು, ಚಂದ ಕಾಂತಾವ್ರಿ. ಇದಕ್ಕೂ ಕೂಡ ಈ ತರ ನಾವು ನೀಟಾಗಿ ಹೊಲ್ದು ಕೊಟ್ರ ಬ್ಲೌಸ್ನ ಕಸ್ಟಮರ್ ಜಾಸ್ತಿ ಆಗೋ ಚಾನ್ಸ್ ಇರ್ತಾವ ನೋಡ್ರಿ. ನನ್ಗ್ ಮಾತ್ರ ಅದೇ ತರ ರೀ, ನಾ ಈ ತರಾನೇ ಜಾಸ್ತಿ ಹೊಲಿದ್ ಕೊಡೋದು. ನಮ್ಮ ಹೆಂಗ್ ಉಟ್ಕೋತೀವೋ ಗೊತ್ತಿಲ್ಲ ಕರೆ ಜಾಮ ಕಸ್ಟಮರ್ದಂತೂ ನೀಟಾಗಿ ಹೊಲ್ದು ಕೊಡ್ತೀನಿ ನೋಡ್ರಿ ನಾನು. ನಾನು ಸೀರೆ ಜಾಸ್ತಿ ಉಡಂಗಿಲ್ಲ, ಆದ್ರೆ ಕಸ್ಟಮರ್ಗೆ ನೀಟಾಗಿ ಈ ತರ ಕಸಿ ಮಾಡಿ, ಇಷ್ಟು ಸಣ್ಣದಾಗಿ ಕಸಿ ಅಂತೂ ನಮ್ಮ ಹಳ್ಳ್ಯಾಗಂತೂ ಯಾರು ಮಾಡಂಗಿಲ್ಲ, ನೀಟಾಗಿ ಮಾಡ್ಕೊಡ್ತೀನಿ. ನನ್ಗೆ ಕಸ್ಟಮರ್ ಬರೋದೇನೆ ಜಾಸ್ತಿ ನೋಡ್ರಿ ಈ ತರ. ನನಗೆ ಇನ್ನ ಸ್ಟಿಚ್ ಮಾಡಕ್ ಮಾಡಿ ಕೊಡಕ್ ಆಗಂಗಿಲ್ಲ ಕರೆ ಕಸ್ಟಮರ್ ಯಾವಾಗ್ನು ಕಡಿಮೆ ಮಾಡಂಗ ಕಡಿಮೆ ಆಗಂಗಿಲ್ಲ ನೋಡಿ, ಕಳ್ಕೊಳಂಗಿಲ್ಲ ನಾ ಸುದ್ನಿ ಹಾಕೋರಿ ನಾನು. ಈಗ ಒಂದ್ ಎರಡು ತಿಂಗಳ ಆಯ್ತು ನನ್ನ ಮಗಂದು ಸಾಲಿ ದಶಿಂದೇನೋ ಕಸ್ಟಮರ್ ಒಂದ್ ಸ್ವಲ್ಪ ಕಡಿಮೆ ಆಗಿರ್ಬೋದು ಕರೆ ಮುಂದೆ ಚೆನ್ನಾಗಿ ಬರ್ತಾರೆ ಕಸ್ಟಮರ್. ನನ್ಗೆ ಬಿಸ್ನೆಸ್ ಅಂತೂ ಲಾಸ್ ಆಗಂಗಿಲ್ಲ. ಈ ಟೈಲರಿಂಗ್ ಬಿಸ್ನೆಸ್ನಿಂದ ಅಂತೂ ಎಂದೂ ಲಾಸ್ ಆಗಂಗಿಲ್ಲ. ಲಾಸ್ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋರು ಮಾಡ್ಕೋತಾರೆ ಹಂಗೆ ಖಾಲಿ ಕೂತು. ನಾನು ಮಾತ್ರ ಕೂತೆ ಲಾಸ್ ಮಾಡ್ಕೊಂಡು ನೋಡ್ರಿ. ಈ ಡಿಸೈನ್ ನೋಡ್ರಿ ಎಷ್ಟು ನೀಟ್ ಬಂದೈತಿ.
ಇದು ಕೂಡ ಎರಡ್ ನೂರು ರೂಪಾಯಿ ತಗೋತೀನಿ ರೀ. ಸಿಂಪಲ್ ಈಗ ಗ್ರ್ಯಾಂಡ್ ಕಾಂತೈತ್ ಕರೆ ನಾನು ಹೊಲಿ ಮುಂದೆ ನಮ್ಗೆ ಟೈಮಿಂಗ್ ಎಷ್ಟು ಕವರ್ ಆಗಿರ್ತೈತಿ ಅದ್ರ ಮ್ಯಾಗ ನಾವು ಅಮೌಂಟ್ ತಗೋಬೇಕಾಗ್ತೈತ್ರಿ. ಇದು ಕೂಡ ಇವರು ಇನ್ನ ಮೂರು ಬ್ಲೌಸ್ ಅದಾವ್ರೆ, ಎರಡು ಅಸ್ತ್ರದ ಅದಾವ, ಒಂದು ಪ್ಲೇನ್ ಬ್ಲೌಸ್ ಐತ್ರಿ. ಇದು ಒಂದ ರೆಡಿ ಮಾಡಿಟ್ಟಿನ್ರಿ. ಒಯ್ದಿಲ್ಲ ರೀ ಇವರು, ಒಂದ ರೆಡಿ ಮಾಡ್ರಿ ಅಂತಂದ್ರೆ ಜಲ್ದಿನ ರೆಡಿ ಮಾಡೀನ್ರಿ. ಎಲ್ಲವೂ ಬ್ಲೌಸ್ಗಳನ್ನ ಒಂದೇ ವಾರದಲ್ಲಿ ಮುಗಿಸ್ಬೇಕಾದ್ರೆ ಒಂದೊಂದು ಒಂದೊಂದು ಹೊಲ್ದೀನ್ರಿ. ಅವ್ರಿಗೆ ಯಾವ ಅರ್ಜೆಂಟ್ ಇರ್ತಾವ ಅದು ಒಂದೊಂದು ಹೊಲ್ದಿನ್ರೆ, ಇನ್ನ ಉಳ್ದಾವ್ರಿ ಅವರು. ಬರ್ರಿ, ಇವ ಇಷ್ಟೆಲ್ಲ ಬ್ಲೌಸ್ ಎಷ್ಟಾದವು ಅಂದ್ರೆ ನೋಡ್ರಿ, ಇವೆಂಟು ಇವೊಂದು ಹದಿನಾಲ್ಕು ಅಂದ್ರ ಇಪ್ಪತ್ತೆರಡು ಇಪ್ಪತ್ತೆರಡು ಬ್ಲೌಸ್ ಆದ ನೋಡ್ರಿ. ನನ್ನ ಮಗ ವಿಡಿಯೋ ಮಾಡಾಕತ್ತಾನ್ರಿ ಇವತ್ತ, ಹೆಲ್ಪ್ ಮಾಡಾಕತ್ತ ನೋಡ್ರಿ. ಖುಷಿ ಆಕೈತಿಲ್ರಿ ಇಷ್ಟೆಲ್ಲ ಬ್ಲೌಸ್ನ ನಾನು ಅಮೌಂಟ್ ಒಮ್ಮೆ ಕೈಗೆ ಬರ್ತಾವ ಅನ್ಕೋತೀನಿ ನೋಡ್ರಿ. ಯಾರೂ ಒಮ್ಮೆ ಎರಡೆರಡು ಕೊಟ್ರೆ ಇದು ಆಗಂಗಿಲ್ಲ ರೀ ಜಾಸ್ತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೊಳ್ತೀನಿ. ಇದ್ರ ಬಗ್ಗೆ ಏನಾದರೂ ನಿಮ್ಗೆ ಅನಿಸಿಕೆ ಅಭಿಪ್ರಾಯ ಇದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬ್ಲೌಸ್ಗಳನ್ನ ಯಾರಿಗಾದರೂ ಹೊಲಿಸೋ ಸ್ಟಿಚಿಂಗ್ ಮಾಡಿ ಕೊಡಬೇಕು ಅನ್ನೋ ಅಭಿಪ್ರಾಯ ಇದ್ದವರು ವಾಟ್ಸಪ್ ನಂಬರ್ಗೆ ಕಳಿಸ್ಬೋದು ನೋಡ್ರಿ. ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ ನಮ್ಮ ಬ್ಲೌಸ್ನು ಸ್ಟಿಚಿಂಗ್ ಮಾಡೋದೈತೆ ಅಂದ್ರೆ ನನ್ನ ಮೆಸೇಜ್ ಮಾತ್ರ ಮಾಡಿರಿ, ಆಮೇಲೆ ನನ್ಗೆ ಕಾಲ್ ಮಾಡೋದು ನಾನು ಹೇಳ್ತೀನಿ, ಆ ನಂಬರ್ಗೆ ಕಾಲ್ ಮಾಡಕತ್ರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ಮತ್ತೆ ನನ್ನ ಡೈಲಿ ರೂಟೀನ್ ವಿಡಿಯೋದ ಜೊತೆಗೆ ಮತ್ತೆ ಬರ್ತೀನಿ. ಬಾಯ್ ನೋಡ್ರಿ ಎಲ್ಲರಿಗೂ.